ನಮಸ್ಕಾರ guys, welcome to YouTube channel Abhi Kannadiga. ನಮಸ್ಕಾರ, ಕಂಟಿನ್ಯೂ ವಿಡಿಯೋ. ಅಲ್ಲಿ ಗಂಡು ಮಕ್ಕಳು ಮಲ್ಕೊಂಡ್ರೆ ಇವ್ರು ನೋಡಿ ಇಷ್ಟೊತ್ತಲ್ಲಿ ಎಂಥ ಕೆಲಸ ಮಾಡ್ತಾರೆ.
ಇಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ.
ಇವ್ರು ಎರಡೆರಡು ಕರುಗಳು ಮೇಂಟೈನ್ ಮಾಡ್ತಾವ್ರೆ. ಯಾರು ಬೆಳಿಗ್ಗೆ ಹೊತ್ತು ಜಿಮ್ ಮಾಡಿ ಪ್ರೋಟೀನ್ ಎಲ್ಲ ತಗೋತಾರೆ ಇವರು. ಇಷ್ಟೊಂದು ಕೊಟ್ಟಿಗೆ ಒಳಗೆ ನೀವು ಮಲ್ಕೊಳ್ಳೋದ ಪ್ರೀತವ್ರ? ಇಲ್ಲೇ ಪ್ರೀತವ್ರು ನೀವು ಇಲ್ಲೇ ಮಲ್ಕತ್ತೀರಾ? ಪ್ರೀತವ್ರು ನಿಮಗೆ ತಿಂಗ್ಳಿಗೆ ಆದಾಯ ಎಷ್ಟು ಬರುತ್ತೆ ಪ್ರೀತವ್ರೆ? ಹೇಳಿ, ಇಷ್ಟೆಲ್ಲ ಪ್ರಾಫಿಟ್ ಕಾಯಿ ಗೀ ಎಲ್ಲ ಮಡಗಿದಿರಲ್ಲ.
ಕಾಯಿ ಕಾಯಿ ಅಲ್ಲ, ಅದು ಕಾಯಿ.
ಓಹೋ, ತಪ್ಪಾಯ್ತು ತಪ್ಪಾಯ್ತು, ನಮ್ಗೆ ಗೊತ್ತಿರಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನಮ್ಮ ಅಣ್ಣ ಹಸ್ಗಳೆಲ್ಲ ಕಟ್ಟಾಕ್ಬಿಟ್ಟು ಬಂದು ಫ್ರೆಂಡ್ಸ್. ಇಷ್ಟೊಳ್ಕೊಂಡು ನಮ್ಮ ವಿಡಿಯೋ ಓಡಾಯ್ತು. ಇವರು ನಮ್ಮ ಅಣ್ಣ ಇವ್ರ ಮನೆಗೆ ಬಂದಿರೋದು. ಮಾನ ಮರ್ಯಾದೆ ಬೇರೆ ಇದ್ದಂತೆ ನೋಡಿ ಅವ್ರಿಗೆ. ಏನಾರು ಕೇಸ್ ಗೀಸ್ ಇದ್ರೆ ಇವ್ರೆ ನಮ್ಮ ಅಕ್ಕ ಅಡ್ವೊಕೇಟು ಅಂಬರೀಶ್. ಹಾಯ್ ಏನು, ಹಾಯ್.
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡ್ತೀನಿ.
ಈ ಹುಚ್ಚ ಮದುವೆ ಇದು.
ಏ ಹುಡುಗಿ, thanks.
ಯಾಕೆ?
ಆ ನಿನ್ ಸ್ಮೈಲ್ ತುಂಬಾ ಇಷ್ಟ ಆಯ್ತು.
ಅಕ್ಕ, ಈ ಭೂಮಿಗೆ ಬಂದ್ಬಿಟ್ಟದು 3 ತಿಂಗಳ ಮೇಲೆ ಇವತ್ತು ಬಂದಿಲ್ಲ ಕಣಕ್ಕ.
ಇವ್ ನಿಮ್ಮ ಈ ಭೂಮಿ ಬಂದು 3 ತಿಂಗಳ ಮೇಲೆ 1 ತಿಂಗಳಾಯ್ತು.
ಆದ್ರೆ ಅವನು ಕೇಳು, ಕರ್ಕೊಯ್ತೀನಿ ಅವ್ರು.
ಯಾಕೆ ನಿಮ್ಮ ಇಲ್ಲಿ ನಿಮ್ಮ ಇರ್ಲಿಲ್ವಾ ಅದಾಗಬೇಕಾರೆ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅದು ಹುಟ್ಟಿದ್ಮೇಲೆ ನಾನು ಸಾಕ್ತಿರ್ಬೇಕು.
ಅದು ಊಟಕ್ಕೆ ಮುಂಚೆ ಯಾರು ಸಾಕೋರು?
ಹಂಗಲ್ಲ, ಅದೆಲ್ಲ ಸಪ್ಕಿ ತೆಗಿತ ಇಲ್ಲ, ಕಾಲ್ ಗತ್ಕೊಬಿಟ್ಟಿದ್ದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನಮ್ಮ ಅಜ್ಜಿ.
ನೀ ತಾನೇ ನನಗೆ ದೃಷ್ಟಿ ತೆಗೆದವಳು, ನೀ ತಾನೇ ನನ್ನ ರಾಜ ಅಂದೋಳು, ನೀ ತಾನೇ ನನ್ನ ಮೊದಲು ಯೋಗ್ಯ ಅಂದೋಳು.
ಗಾಯ್ಸ್, ಎಲ್ಲ ಈ ಥರನೇ ಮಾತಾಡ್ಕೊಂಡು ಕ್ವಾಟ್ಲೆ ಮಾಡ್ಕೊಂಡು ನೈಟ್ 11 ಗಂಟೆ 11:30 ಆಗಿತ್ತು. ಹೋಗಿ ಮಲ್ಕೊಂಡು. ಇನ್ನು ಬೆಳಗಿನ ಶುಭೋದಯ. ಅಣ್ಣ ಎದ್ದು ಕೂತವ್ರು ನೋಡಿ. ಆಗಲೇ ಬೆಳಗ್ಗೆ ಎದ್ದು ಹಾಲು ಕರೆದು ಹಾಲು ಹಾಕಿ ಆಗಲೇ.
ನಗು ಬರ್ಲಿಲ್ವಾ?
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ. ಏನೇ ಬರಲಿ ದಿನ ನಗು ನಗು, ನೀನಾಗಿ ಬಿಡು ಪುಟ್ಟ ಮಗು ಮಗು. ಜುಮ ಜುಮ್ ಜುಮ ಜುಮ್ ಜುಮ ನಮ್ಮ ಮನೆ, ರಿಮ ಜಿಮ್ ಜಿಮ ಜಿಮ್ ಜಿಮ ನಮ್ಮ ಮನೆ, ತೂಗಾಡೋ ತುಂಬಿದ ತೆನೆ ತೆನೆ, ಒಂದಾಗಿದ್ದರೆ ಎಲ್ಲ.
ಏನ ಅಯ್ಯೋ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ.
ಓ ಹೆಣ್ಮಗು ಹೆಣ್ಮಗು.
After yesterday's match.
ಯಪ್ಪ, ಬಿತ್ತು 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 ಅಂತ ಯಾರು ಬಿತ್ತು? ಅಯ್ಯೋ, ಈ ಕಡೆ ಡೈರೆಕ್ಷನ್ ತಗೋತೀನಿ ರೀ. ಹಾಂ ಅಕ್ಕು ಎರಡು. ಗಾಯ್ಸ್, ಎಳ್ಳೀರೆಲ್ಲ ಕಿತ್ತು ಎಳ್ಳೀರೆಲ್ಲ ಕುಡಿತಿದ್ರೆ, ಆದರೆ ಇಲ್ಲೊಬ್ಬ ಬಹಳ ಕಷ್ಟಪಡ್ತಿದ್ದಾನೆ ನೋಡಿ ಗಾಯ್ಸ್.
ನಾನು ಗಂಡಸು ಅಂತ ಯಾರು ಹೇಳಿದ್ದು?
ಗಾಯ್ಸ್, ಫ್ಯಾಮಿಲಿ ಜೊತೆ ಇಲ್ಲಿಗೆ ಎಂಡು ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ.
ಅಷ್ಟೇ.